ವಿಜಯನಗರ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಸಂಕ್ಲಾಪುರ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಪ್ರತಿಷ್ಠಿತ RBSS ಕಂಪನಿಯಿಂದ ಈಗ ಬಹುದೊಡ್ಡ ಆರೋಪವೊಂದು ಕೇಳಿ ಬರ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ 350ಕ್ಕೂ ಅಧಿಕ ಎಕರೆ ಜಮೀನಿನಲ್ಲಿ ಅದರಲ್ಲಿ 188 ಎಕರೆ ಏನು ಲೀಸ್ಗೆ ಪಡೆಯಿತು, ಅದಕ್ಕಿಂತ ಹೆಚ್ಚಾಗಿ ಭೂಮಿಯನ್ನ ಬಳಕೆ ಮಾಡಿಕೊಳ್ತಾ ಇದೆ ಅಂತಕ್ಕಂಥ ಒಂದು ಬಲವಾದ ಆರೋಪವನ್ನ ಈಗ ಎದುರಿಸ್ತಾ ಇರ್ತಕ್ಕಂಥದ್ದು. ಪ್ರಮುಖವಾಗಿ ನಾನೀಗ ಅದೇ ಏನು ಹೊಸಪೇಟೆ ಬಳಿ ಇರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿ ಬಳಿ ಇದ್ದೇನೆ. ಇಲ್ಲಿ ನೋಡ್ತಾ ಇರೋ ದೃಶ್ಯಗಳಲ್ಲಿ ಇದು ಏನು ಯಥೇಚ್ಛವಾಗಿ ಗಣಿಗಾರಿಕೆ ನಡೀತಕ್ಕಂಥ ಪ್ರದೇಶ. ಇಲ್ಲಿ ಪ್ರಮುಖವಾಗಿ 188 ಎಕರೆ ಜಮೀನನ್ನ ಮಾತ್ರ ಈಗ ಲೀಸ್ಗೆ ಕೊಡಲಾಗಿದೆ. ಆದರೆ ಅತಿ ಹೆಚ್ಚಾಗಿ ಈಗ ಮತ್ತೆ 50ರಿಂದ 60 ಎಕರೆ ಭೂಮಿಯನ್ನ ಮತ್ತೆ ಲೀಸ್ ಕೊಡಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಮತ್ತೆ ಮನವಿಯನ್ನ ಕೊಟ್ಟಿರ್ತಕ್ಕಂಥದ್ದು. ಪ್ರಮುಖವಾಗಿ ಇಲ್ಲಿ ಏನು ಸರಿಸುಮಾರು ಒಂದು 40-50 ವರ್ಷಗಳಿಂದಲೂ ಕೂಡ ಗಣಿಗಾರಿಕೆಯನ್ನ ಮಾಡ್ಕೊಂಡು ಬರ್ತಾ ಇದೆ ಕಂಪನಿ. ಆ ಗಣಿಗಾರಿಕೆಯ ಪರ್ಯಾಯವಾಗಿ ಎಷ್ಟು ಭೂಮಿಯಲ್ಲಿ ಗಣಿಗಾರಿಕೆ ಮಾಡ್ತೋ ಅದರ ಪರ್ಯಾಯವಾಗಿ ಭೂಮಿಯನ್ನ ಜೊತೆಗೆ ಅರಣ್ಯ ಪ್ರದೇಶವನ್ನು ಕೂಡ ಬಳಸಬೇಕಾಗತ್ತೆ. ಆದರೆ ಇಲ್ಲಿ RBSSN ಕಂಪನಿಯಿಂದ ಅರಣ್ಯ ಇಲಾಖೆಗೆ ಸಂಬಂಧಪಟ್ಟಂತೆ ಯಾವೊಂದು ಏನು ನಿಯಮಾವಳಿಗಳು ಕೂಡ ಈಗ ಇಲ್ಲಿ ಏನು ಕಾರ್ಯರೂಪಕ್ಕೆ ಬಂದಿಲ್ಲ. ಅಂದ್ರೆ ಅದನ್ನೆಲ್ಲವನ್ನು ಗಾಳಿಗೆ ತೂರಿ RBSSN company ನಡೆದುಕೊಳ್ತಾ ಇದೆ ಅಂತಕ್ಕಂಥ ಗಂಭೀರ ಆರೋಪ ಕೇಳಿ ಬಂದಿರತಕ್ಕಂಥದ್ದು. ಅದರಲ್ಲೂ ಕೂಡ ಪ್ರಮುಖವಾಗಿ ಇಲ್ಲಿ ನೋಡ್ತಾ ಇರುವ ದೃಶ್ಯಗಳಲ್ಲಿ ಏನು 1-1.5 ಎಕರೆ ಭೂಮಿಯಷ್ಟು ಪಾರಂಪೋಕು ಜಮೀನು, ಅಂದ್ರೆ ಏನು ಹಳ್ಳ ಹರಿದು ಹೋಗ್ತಕ್ಕಂಥ ಜಮೀನಿದೆ. ಆ ಒಂದು ಜಮೀನಲ್ಲೂ ಕೂಡ ಏನು ಗಣಿಗಾರಿಕೆಯಿಂದ ಬಂದಂತ ಮಣ್ಣನ್ನ ಆ ಹಳ್ಳಕ್ಕೆ ಸಂಪೂರ್ಣವಾಗಿ ತುಂಬಿ ಅದನ್ನ ಭರ್ತಿ ಮಾಡಿರ್ತಕ್ಕಂಥದ್ದು. ಅಂದ್ರೆ ಈ ಹಳ್ಳವನ್ನೇ ಮುಚ್ಚಿ ತಮ್ಮ ಗಣಿಗಾರಿಕೆಯನ್ನ ಅಕ್ರಮವಾಗಿ ನಡೆಸ್ತಾ ಇದ್ದಾರೆ ಅಂತಕ್ಕಂಥದ್ದಕ್ಕೆ ಸ್ಪಷ್ಟ ಉದಾಹರಣೆಯಲ್ಲಿ ಕಾಣ್ತಾ ಇದ್ದೇವೆ. ಅದರಲ್ಲೂ ಕೂಡ ಪ್ರಮುಖವಾಗಿ ಈಗ ಏನು ಈ ಒಂದು ಜಮೀನನ್ನ ಸರ್ಕಾರಿ ಜಮೀನಿದೆಯೋ ಅದು ಈಗ 2026ನೇ ಇಸ್ವಿಗೆ ಮುಕ್ತಾಯ ಆಗುತ್ತೆ. ಆ ಮುಕ್ತಾಯ ಅಂತ ಅವಧಿಗೆ ಹೆಚ್ಚಿನ ಅವಧಿಗೆ ಕೂಡ ಲೀಸನ್ನು ಕೊಡಬಾರ್ದು ಅಂತಕ್ಕಂಥದ್ದು ಕೂಡ ಈಗ ಹೊಸಪೇಟೆಯ ಸಾಕಷ್ಟು ಜನರ ಆಕ್ರೋಶಕ್ಕೆ ಕಾರಣ ಆಗಿರ್ತಕ್ಕಂಥದ್ದು. ಪ್ರಮುಖವಾಗಿ ಈ ಒಂದು ಏನಾದರೂ ಲೀಸನ್ನ ಮತ್ತೆ ಮರು ಕೊಟ್ರೆ ನಾವು ಅಂತ ಕಂಪನಿ ವಿರುದ್ಧ ಮತ್ತು ಸರ್ಕಾರದ ವಿರುದ್ಧ ಹೋರಾಟವನ್ನ ಮಾಡ್ತೀವಿ ಅಂತಕ್ಕಂಥ ಒಂದು ಮಾತನ್ನು ಕೂಡ ಹೇಳ್ತಾ ಇದ್ದಾರೆ. ಇಲ್ಲಿ ಪ್ರಮುಖವಾಗಿ ಏನು RBSSN company ಏನು ತಮ್ಮ ನಿಯಮಾವಳಿಗಳನ್ನ ಮೀರಿ ನಡೆದುಕೊಳ್ತಾ ಇದೆ, ಅದರ ಬಗ್ಗೆ ಹೋರಾಟವನ್ನ ಮಾಡ್ತಿರ್ತಕ್ಕಂಥ ಸಾಮಾಜಿಕ ಹೋರಾಟಗಾರ ಇರ್ತಕ್ಕಂಥ ಶಬ್ಬೀರ್ ಅವರು ನಮ್ಮ ಜೊತೆಗಿದ್ದಾರೆ, ಅವ್ರನ್ನ ಮಾತಾಡ್ತೀನಿ. ಸರ್, ಈಗ ತಾವು ಒಂದು ಆಂದೋಲನ ರೀತಿಯಲ್ಲಿ ಹೋರಾಟ ಮಾಡ್ತಾ ಇದ್ದೀರಿ. RBSSN company ಯಾವೆಲ್ಲ ನಿಯಮಗಳನ್ನ ಮೀರಿ ನಡೆದುಕೊಳ್ತಾ ಇದೆ ಅಂತೀರಿ ತಾವು?
ಈಗ ಇದನ್ನು RBSSN ಅಂತ ಸಂಸ್ಥೆ ಮೂಲತಃ ನಮ್ಮ ವಿಜಯನಗರ ಜಿಲ್ಲೆಯ ಕೇಂದ್ರ ಸ್ಥಾನ ಹೊಸಪೇಟೆ ಏನಿದೆ, ಆ ಹೊಸಪೇಟೆಯಿಂದ ಹತ್ರ ಹತ್ರ 5-6 ಕಿಲೋಮೀಟರ್ ಬರುವಂಥದ್ದು, welcome board ಒಳಗಡೆ ಬರುವಂತಹ ಒಂದು ಸಂಸ್ಥೆ ಆಗಿದೆ. ಇದು 1986ರಲ್ಲಿ ಸುಮಾರು 78 ಎಕರೆ ಜಮೀನನ್ನ ಮಂಜು ತಗೊಂಡು ಅದರಲ್ಲಿ ಮೈನಿಂಗ್ ಸ್ಟಾರ್ಟ್ ಮಾಡುವಂಥ ಸಂಸ್ಥೆ. 2006ರಲ್ಲಿ ಹೆಚ್ಚುವರಿ 100 ಜಮೀನು ತಗೊಂಡು ಟೋಟಲ್ 188 ಎಕರೆ ಜಮೀನು ತಗೊಂಡು ಮೈನಿಂಗ್ ಸ್ಟಾರ್ಟ್ ಮಾಡುತ್ತೆ. ಆದರೆ ಇಲ್ಲಿ ಇರುವಂಥದ್ದು 345 ಎಕರೆ ಜಮೀನಿದೆ ಟೋಟಲ್ ಜಮೀನು. ಅದರಲ್ಲಿ 188 ಎಕರೆ ಬಿಟ್ಟು ಉಳಿದಿರೋಂಥ 100 ಎಕರೆ ಜಮೀನು ಸಮೇತ ಇಲ್ಲಿಗಲ್ ಆಗಿ ಅವ್ರು ಬಳಸ್ಕೊಳ್ತಾ ಇದ್ದಾರೆ ಅನ್ನೋಂಥ ಆರೋಪ ನಮ್ದಿದೆ. ಅದೇ ರೀತಿ ಅದೇ ಸರ್ವೆ ನಂಬರ್ ಹತ್ಕೊಂಡಿರುವಂಗೆ 182 ಸರ್ವೆಯಲ್ಲಿ ಒಂದು ಹಳ್ಳ ಹೋಗುತ್ತೆ, ಸುಮಾರು 1.5 ಎಕರೆ ಬರುತ್ತೆ ಅದಕ್ಕೆ ಪಾಣಿಯಲ್ಲಿ. ಆ ಹಳ್ಳ ಸಮೇತ ಆ ಮೈನ್ ಬಂದಿರೋಂಥ ಮಣ್ಣುಗಳಿಂದ ಹಾಕಿ ಸಂಪೂರ್ಣವಾಗಿ ಮುಚ್ಚುವಂಥ ಕೆಲಸ ಮಾಡಿದ್ದಾರೆ. ಅದ್ರ ವಿರುದ್ಧ ಇದೆ. ಜೊತೆಗೆ ಈಗೇನು ನಮ್ಮ ಹೊಸಪೇಟೆ ಹತ್ತಿರಕ್ಕಿದೆ ಈ ಜಮೀನು, ನಮ್ಮ ಸಾರ್ವಜನಿಕ ಬಳಸ್ಕೊಳ್ಳುವಂಥ ಜಮೀನಾಗಿದ್ದು, ಈ ಜಮೀನನ್ನ ಇವತ್ತು ಇಂಥ ವೈಯಕ್ತಿಕ ವ್ಯಕ್ತಿಗಳಿಗೆ ಕೈವಶ ಆಗಬಾರ್ದು ಅನ್ನೋ ಹೋರಾಟ ನಮ್ದಿದೆ.
ಅಲ್ಲ ಸರ್, ಈಗ ಸರ್ಕಾರಗಳು ಹೇಳ್ತವೆ ಈ ಹೊಸಪೇಟೆ ಸುತ್ತಮುತ್ತ ಜಾಗ ಇಲ್ಲ, ಒಂದ್ ಕಡೆ ಹಂಪಿ ಇದೆ, ಇನ್ನೊಂದ್ ಕಡೆ ಡ್ಯಾಮ್ ಇದೆ, ಮತ್ತೊಂದ್ ಕಡೆ ಜಮೀನಿಲ್ಲ ಅಂತಕ್ಕಂಥ ಮಾತನ್ನ ಹೇಳ್ತಾರೆ. ಜೊತೆಗೆ ಜನಗಳಿಗೆ ಬೇಕಾದಂತ ಸೌಲಭ್ಯಗಳನ್ನ ಕೊಡಕ್ ಆಗ್ತಾ ಇಲ್ಲ. ಈ ಒಂದು ಜಮೀನನ್ನ ಏನಾದ್ರು ಸರ್ಕಾರ ವಶಕ್ಕೆ ತೆಗೆದುಕೊಂಡ್ರೆ ಅನುಕೂಲ ಆಗುತ್ತಾ ಅಂತೀರಾ ತಾವು ಹೇಗೆ ಅಂತ?
ಅಲ್ಲ, ಅದೇ ಕಾರಣಕ್ಕೆ ನಮ್ಮ ಹೋರಾಟ ನಡೀತಾ ಇರೋದು. ಮೊನ್ನೆ ಸಚಿವರು ಜಮೀರ್ ಅಹಮದ್ ಸಾಹೇಬರು ಬಂದಾಗ ಹೇಳ್ತಾರೆ, ಇಲ್ಲ ನಮ್ಮಲ್ಲಿ ಜಮೀನಿನ ಕೊರತೆ ಇದೆ, ಒಂದ್ ಕಡೆ TB dam, ಒಂದ್ ಕಡೆ ಇನ್ನೊಂದು ಹಂಪಿ, ಒಂದ್ ಕಡೆ ಮೈನಿಂಗ್ ಇರೋದ್ರಿಂದ ಕಷ್ಟ ಇದೆ ಅಂತ. ಸ್ವಾಮಿ, ಕೇವಲ 5ರಿಂದ 6 ಎಕರೆ ಕಿಲೋಮೀಟರ್ ಹತ್ತಿರದಲ್ಲಿರುವಂಥ ಸುಮಾರು 350-400 ಎಕರೆ ಜಮೀನು ಸರ್ಕಾರದ್ದಿದೆ. ಈ ಜಮೀನ್ ಬಗ್ಗೆ ಗಮನ ಕೊಡಿ. ಇದನ್ನ ಪರರ ಕೈಗೆ ಸೇರ್ಕೊಂಡು ಯಾವುದೋ ವೈಯಕ್ತಿಕ ವ್ಯಕ್ತಿಗಳಿಗೆ ಹೋಗ್ದಂಗೆ ನೀವು ಏನು ಸಾರ್ವಜನಿಕ ಕೆಲಸಗಳಿಗೆ ಅಥವಾ ಸರ್ಕಾರಕ್ಕೆ ಬಳಕೆ ಆಗುವಂಥ ಕೆಲಸಗಳಿಗೆ ಬಳಸ್ಕೊಳ್ಳಿ ಎಂಬುದಂಥದ್ದು ನಮ್ಮ ಆಗ್ರಹ ಇದೆ. ಈ ಸಂಬಂಧಪಟ್ಟಂಗೆ DC ಅವರಿಗೆ ಮನವಿ ಮಾಡಿದ್ದೀವಿ, ಮತ್ತೆ ಕಂದಾಯ ಇಲಾಖೆ ಸಚಿವರು ಇವರಿಗೆ ಸೆಕ್ರೆಟರಿ ಅವರಿಗೆ, ಅದೇ ರೀತಿ ಗಣಿ ಮತ್ತು ಭೂ ಇಲಾಖೆ ಡೈರೆಕ್ಟರ್ ಅವರಿಗೆ, ಸಂಬಂಧಪಟ್ಟಂಥ ಸರ್ಕಾರದ ಬಹುತೇಕ ನಾವು ಸೆಕ್ರೆಟರಿ ಅವರಿಗೆಲ್ಲ ಮನವಿ ಕೊಟ್ಟು ಬಂದಿದ್ದೀವಿ. ಯಾವುದೇ ಕಾರಣಕ್ಕೂ ಹೆಚ್ಚುವರಿ ಮನವಿ ಕೊಡೋದಾದ್ರೆ ಇಲ್ಲೇನು ಲೀಸ್ ಆಗಿದೆ ಇಲ್ಲಿಗೆ ಮುಟ್ಬಿಟ್ಟು ಅದನ್ನು ವಾಪಸ್ ಸರ್ಕಾರ ತಗೋಬೇಕು ಅಂತ.
ಅಲ್ಲ ಸರ್, ಈಗ ಲೀಸ್ ಕೊಟ್ಟಿದಂತ ಸಂದರ್ಭದಲ್ಲಿ, ಗಣಿಗಾರಿಕೆ ನಡೆದಂತ ಸಂದರ್ಭದಲ್ಲಿ ಅರಣ್ಯ ಇಲಾಖೆಗಳ ಕೆಲವೊಂದು ನೀತಿ ನಿಯಮಗಳು ಇರ್ತವೆ, ಅವುಗಳನ್ನ RBSSN company ಇಲ್ಲಿವರೆಗೂ ನಡೆದುಕೊಂಡಿದೆಯಾ ಹೇಗೆ ಅಂತ?
ಇಲ್ಲ, ನೀವೇ ನೋಡ್ಬೋದು, ಇಲ್ಲಿ ಸುಮಾರು 40 ವರ್ಷದಿಂದ ಏನು ಮೈನಿಂಗ್ ನಡೆಸ್ತಾ ಇದೆ. 40 ವರ್ಷದಲ್ಲಿ ಗಿಡದೊಪ್ಪಿ ಅನ್ನೋದು ಕಾರ್ಯಕ್ರಮ ಇವರು ಸರ್ಕಾರಿ ಕಾರ್ಯಕ್ರಮ ಮಾಡೋದಾಗಿದ್ದರೆ ಕಾಡೇ ಬೆಳೆಸ್ಬೋದಾಗಿತ್ತು. ಇವತ್ತು ಒಂದು ಗಿಡ ನೋಡೋದು ಕಷ್ಟ ಆಗಿದೆ. ಇವರಲ್ಲಿ ಬೆಳೆದಿರುವಂಥ ಗಿಡ ಯಾವುದೋ 2000 ವರ್ಷದ ಮೇಲೆ ಗಿಡ ನೋಡೋಕ್ಕಾಗಲ್ಲ ನಾವು, ಆ ರೀತಿ ಇದೆ. ಇದು ಸಂಬಂಧಪಟ್ಟಂಗೆ ನಾವು DC ಅವರಿಗೆ ಮಾಡಿದಾಗೆ ಪರಿಸರ ಇಲಾಖೆಗೆ ಮತ್ತು ಅರಣ್ಯ ಇಲಾಖೆಗೆ ವರದಿ ಕೊಡುವಂಗೆ DC ಅವರು ಮನವಿ ಇದು ಮಾಡಿದ್ರು. ಆ ಲೆಟರ್ ಮೇಲೆ ಒಂದೇ ಇಲಾಖೆ ಅರಣ್ಯ ಇಲಾಖೆಯವರು ಎರಡೆರಡು ರೀತಿ ವರದಿ ಕೊಡ್ತಾರೆ. ಮೊದಲನೇವ್ರು ಕೊಡ್ತಾರೆ ಯಾವುದೇ ರೀತಿ ನಿಯಮಾವಳಿಗಳು ಪಾಲನೆ ಆಗಿಲ್ಲ ಅಂತ, ಎರಡನೇ ವರದಿಯಲ್ಲಿ ಎಲ್ಲ ವರದಿ ಪಾಲನೆ ಆಗಿದ್ದಾವೆ ಅಂತಾರೆ. ಅದೇ ಅಧಿಕಾರಿ ವರ್ಗನೂ ಈ ವೈಯಕ್ತಿಕ ವ್ಯಕ್ತಿಗಳ ಜೊತೆ ಕೈ ಸರ್ಕೊಂಡಿದೆ ನಾನು ಅಂತ ನಮಗೊಂದು ಅನುಮಾನ ಇದೆ. ಯಾವುದೇ ಅನುಮಾನ ಇರಲಿ, ಹೆಂಗೆ ಇರಲಿ, ಇದು ಸರ್ಕಾರಿ ಜಮೀನು ಸರ್ಕಾರಕ್ಕೆ ಬರಬೇಕು. ಮುಂದಿನ ಯಾವುದೇ ರೀತಿ ಅವರಿಗೆ ಲೀಸ್ ಕೊಡ್ದಂಗೆ ವಾಪಸ್ ಸರ್ಕಾರ ತಗೊಂಡು ಸಾರ್ವಜನಿಕವಾಗಿ ಬಳಸ್ಕೋಬೇಕು ಅನ್ನೋದು ನಮ್ಮ ಆಗ್ರಹ ಇದೆ.
ಕೊಟ್ರೆ
ಹೋರಾಟ ಮಾಡ್ತೀವಿ ಕೊಟ್ಟರೆ ಅದಕ್ಕೋಸ್ಕರ ನಮ್ಮ ಸಂಘ ಸಂಸ್ಥೆ ಸಂಬಂಧಪಟ್ಟಂತೆ ಎಲ್ಲ ಚರ್ಚೆಗಳು ನಡೀತಾ ಇದ್ದಾವೆ. ಅದರದ್ದಾದ ಹೋರಾಟಗಳು ಮಾಡಿದ್ದೀವಿ. ಇದು ನಮ್ಮ ಜಮೀನು, ಇದು ಯಾವುದೇ ವೈಯಕ್ತಿಕ ವ್ಯಕ್ತಿಗೆ ಹೋಗ್ಬಿಡಲ್ಲ. ಈ ಹಿಂದೆ ಜನಸಂಖ್ಯೆ ಕಡಿಮೆ ಇದ್ದಾಗೆ ಅವಾಗ ಮೈನಿಂಗಿಗೋಸ್ಕರ ಮಾಡಿರೋದು ಸರಿ ಇದೆ, ಅವತ್ತಿಗೆ ಆಗಿದೆ. ಇವತ್ತು ಊರಿಗೆ ಹತ್ತಿರ ಇದೆ. ಇವತ್ತು ಸಾರ್ವಜನಿಕರ ಆರೋಗ್ಯದ ವ್ಯವಸ್ಥೆ ಮಾಡಬೇಕಾಗುತ್ತೆ. ಮತ್ತು ನಮ್ಮ ಹುಡುಗರು ಸ್ಕೂಲು, ಕಾಲೇಜು ಮತ್ತು ಶುಗರ್ ಫ್ಯಾಕ್ಟ್ರಿ, ವಿಶೇಷವಾಗಿ ಶುಗರ್ ಫ್ಯಾಕ್ಟ್ರಿ ಹೇಳ್ತಾರೆ ಜಮೀನಿಲ್ಲ ಅಂತ. 350 ಎಕರೆ ಬೇಕಾ ಒಂದು ಶುಗರ್ ಫ್ಯಾಕ್ಟ್ರಿ ಮಾಡೋಕೆ? ಬೇಕಾದಷ್ಟು ಜಮೀನಿದೆ. ಈ ಜಮೀನು ಸರ್ಕಾರ ಬಿಟ್ಟು ಯಾವುದೇ ವೈಯಕ್ತಿಕ ವ್ಯಕ್ತಿಗಳು ಬಿಡೋಕೆ ಕೊಡಲ್ಲ. ಆದರೆ ಅದು ಪಕ್ಕಂತ ಹೋರಾಟಗಳನ್ನ ಹಮ್ಮಿಕೊಳ್ತೀವಿ.
ಸೊ ಇದಿಷ್ಟು ಸಾಮಾಜಿಕ ಹೋರಾಟಗಾರರಾಗಿರ್ತಕ್ಕಂಥ ಶಬೀರ್ ಅವರು ಹೇಳ್ತಕ್ಕಂಥ ಮಾತು. ಏನು ಜಿಲ್ಲೆ ಬೆಳೆದಂತೆಲ್ಲ ಜನಸಂಖ್ಯೆ ಕೂಡ ಬೆಳೀತಾ ಇದೆ. ಹಾಗಾಗಿ ಸರ್ಕಾರಿ ಸೌಲಭ್ಯಗಳು ಮತ್ತು ಸರ್ಕಾರಿ ಇಲಾಖೆಗಳಿಗೆ ಸಂಬಂಧಪಟ್ಟಂತೆ ಈ ಒಂದು ಜಮೀನನ್ನು ಬಳಕೆ ಮಾಡಬೇಕು. 2026ಕ್ಕೆ ಈ ಒಂದು ಲೀಸ್ನ ಅವಧಿ ಮುಗಿಯುತ್ತೆ. ಮುಂದೆ ಒಂದೇನಾದರೂ ಸರ್ಕಾರ ಮತ್ತು ಸಂಬಂಧಪಟ್ಟ ಇಲಾಖೆಗಳು ಲೀಸನ್ನು ಮರು ಪರಿಶೀಲನೆ ಮಾಡಿ ವಾಪಸ್ ಕೊಟ್ಟಿದ್ದೆ ಆದರೆ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತಕ್ಕಂಥ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಸರ್ಕಾರ ಇದನ್ನ ಯಾವ ರೀತಿಯಾಗಿ ಪರಿಗಣಿಸುತ್ತೆ ಅಂತಕ್ಕಂಥದ್ದನ್ನ ಕಾದು ನೋಡಬೇಕಾಗಿದೆ. Panduranga Janti, public next, Vijayanagara.